ಈ ಹೊಸ ವರ್ಷಕ್ಕೆ EPFO ಐದು ಹೊಸ ಯೋಜನೆಗಳನ್ನು ತರುತ್ತಿದೆ. EPFO ಪಿಂಚಣಿದಾರರಿಗಾಗಿ ಈ ಹೊಸ ಬದಲಾವಣೆಗಳನ್ನು ತರುತ್ತಿದೆ. ಇಪಿಎಫ್ನ ಈ ಹೊಸ ಬದಲಾವಣೆಯಿಂದ ನೀವು ದೇಶದ ಯಾವುದೇ ಬ್ಯಾಂಕ್ನಿಂದ ನಿಮ್ಮ ಪಿಂಚಣಿಯನ್ನು ನೀವು ಹಿಂಪಡೆಯಬಹುದು. ಈ ಹೊಸ ಬದಲಾವಣೆ ಈ ಹೊಸ ವರ್ಷಕ್ಕೆ ಬರಲಿದ್ದು, ನಿವೃತ್ತಿ ನಿಧಿ ಸಂಸ್ಥೆಯು ತನ್ನ ಚಂದಾದಾರರಿಗಾಗಿ ಅನೇಕ ಸೌಲಭ್ಯಗಳನ್ನು ಪ್ರಾರಂಭ ಮಾಡುತ್ತಿದೆ. ಇದೇ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಆದ News Info Master Kannada ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. PF ಖಾತಾದಾರರಿಗೆ ಹೆಚ್ಚಿನ ಅನುಕೂಲಗಳನ್ನು ನೀಡುವುದು ಈ PF ಹೊಸ ನಿಯಮದ ಉದ್ದೇಶವಾಗಿದೆ. ಅಲ್ಲದೆ ಈ ಹೊಸ ನಿಯಮದಿಂದಾಗಿ ನೀವು ನಿಮ್ಮ ನಿವೃತ್ತಿಯ ನಿಧಿಯನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸಲು ಸಹಾಯವಾಗುತ್ತದೆ. ಈ ಬದಲಾವಣೆಗಳನ್ನು ಸರ್ಕಾರಿ ಹಾಗೂ ಖಾಸಗಿ ವಲಯದ ಉದ್ಯೋಗಿಗಳಿಗಾಗಿ ಸಹಾಯಕವಾಗಲಿದೆ. ಪಿಎಫ್ನ ಐದು ಹೊಸ ನಿಯಮಗಳ ಬಗ್ಗೆ ತಿಳಿಯಿರಿ. ಎಟಿಎಂನಿಂದ PF ಹಣ ತೆಗೆಯುವ ಸೌಲಭ್ಯ. EPFO ಸದಸ್ಯರಿಗಾಗಿ ಅವರಿಗೆ ಅನುಕೂಲ ಕಲ್ಪಿಸಲು EPFO ಎಟಿಎಂ ಕಾರ್ಡ್ಗಳನ್ನು ನೀಡಲು ನಿರ್ಧರಿಸಿದೆ. ಈ ಮೂಲಕ ಅದು ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಹಣ ಹಿಂಪಡೆಯುವ ಸೌಲಭ್ಯವನ್ನು ನೀಡಲಿದೆ. ಇನ್ನು ಈ ಎಟಿಎಂ ಹಿಂಪಡೆಯುವ ಸೌಲಭ್ಯವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಹಣಕಾಸು ವರ್ಷದಲ್ಲಿ ಪ್ರಾರಂಭವಾಗುವ ನಿರೀಕ್ಷೆಯಿದೆ. ಹೊಸ ನಿಯಮಗಳ ಜೊತೆಗೆ ಚಂದಾದಾರರು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಯಾವುದೇ ಸಮಯದಲ್ಲಿ ಕೂಡ ಹಣವನ್ನು ಸುಲಭವಾಗಿ ಪಡೆಯಲು ಇದು ಸಹಾಯ ಮಾಡುತ್ತದೆ. ಇದು ಚಂದಾದಾರರ ಸಮಯವನ್ನು ಉಳಿಸುತ್ತದೆ. ಅವರೇನಾದರೂ ಬ್ಯಾಂಕ್ ಖಾತೆಗೆ ಹೋಗಿ ಹಣವನ್ನು ಪಡೆಯುತ್ತಾರೆ ಎಂದರೆ ಅದಕ್ಕಾಗಿ ಅವರಿಗೆ ಸುಮಾರು ಏಳರಿಂದ ಹತ್ತು ದಿನಗಳು ಬೇಕಾಗುತ್ತದೆ. ಆದರೆ ಈ ಮೂಲಕ ಅವರು ಸುಲಭವಾಗಿ ಹಣವನ್ನು ಹಿಂಪಡೆಯಬಹುದು. ಇದರ ಜೊತೆಗೆ ಮುಂಬರುವ ವರ್ಷದಲ್ಲಿ ಮತ್ತೊಂದು ಪ್ರಮುಖ ಬದಲಾವಣೆಯನ್ನ ತರಲಿದೆ. ಉದ್ಯೋಗಿಗಳಿಗೆ EPF ಕೊಡುಗೆ ಮಿತಿಯಲ್ಲಿನ ಬದಲಾವಣೆಯನ್ನು ತರುವ ಮೂಲಕ ನೌಕರರಿಗೆ ನೆರವಾಗಲಿದೆ. ಸದ್ಯ ಈಗ ಉದ್ಯೋಗಿಗಳು ತಮ್ಮ ಮೂಲ ವೇತನದ ಹನ್ನೆರಡು ಪರ್ಸೆಂಟ್ ಅನ್ನು ಪ್ರತಿ ತಿಂಗಳು EPF ಖಾತೆಗೆ ನೀಡುತ್ತಾರೆ. ಅದರಲ್ಲೂ EPFO ನಿಗದಿಪಡಿಸಿದ ಹದಿನೈದು ಸಾವಿರ ರು ಬದಲಿಗೆ ಉದ್ಯೋಗಿಗಳು ಅವರ ನಿಜವಾದ ಸಂಬಳದ ಆಧಾರದ ಮೇಲೆ ಕೊಡುಗೆ ನೀಡಲು ಸರ್ಕಾರವು ನಿರ್ಧರಿಸಿದೆ. ಒಮ್ಮೆ ಈ ನೀತಿಯನ್ನು ಜಾರಿ ಆದರೆ ಉದ್ಯೋಗಿಗಳು ತಮ್ಮ ನಿವೃತ್ತಿಯವರೆಗೆ ದೊಡ್ಡ ಮೊತ್ತವನ್ನು ಸಂಗ್ರಹಿಸಲು ಸಾಧ್ಯವಾಗುತ್ತದೆ ಮತ್ತು ಪ್ರತಿ ತಿಂಗಳು ಅವರು ಹೆಚ್ಚಿನ ಪಿಂಚಣಿಯನ್ನು ಪಡೆಯಲು ಸಾಧ್ಯವಾಗುತ್ತದೆ. E P F O I T system upgrade. E P F O ತನ್ನ I T ಮೂಲಸೌಕರ್ಯವನ್ನು ನವೀಕರಣೆ ಮಾಡುತ್ತಿದೆ. ಇದು PF ಹಕ್ಕುದಾರರು ಹಾಗೆ ಫಲಾನುಭವಿಗಳು ಅವರ ಠೇವಣಿಗಳನ್ನು ಸುಲಭವಾಗಿ ಪಡೆಯಲು ಇದು ಸಹಾಯ ಮಾಡಿಕೊಡುತ್ತದೆ. ಈ ನವೀಕರಣವು ಜೂನ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಆಗುವ ನಿರೀಕ್ಷೆಯಿದೆ. ಒಮ್ಮೆ I T ಮೂಲಸೌಕರ್ಯವನ್ನು ಅಪ್ಡೇಟ್ ಮಾಡಿದರೆ ಸದಸ್ಯರ ಹಕ್ಕುಗಳು ಮೊದಲಿಗಿಂತ ವೇಗವಾಗಿ ಬಗೆಹರಿಯುತ್ತವೆ. ಇದಲ್ಲದೆ ಇದು ಪಾರದರ್ಶಕತೆಯನ್ನು ಹೆಚ್ಚಿಸಿ ವಂಚನೆಯ ಪ್ರಕರಣಗಳನ್ನು ಇದು ಕಡಿಮೆ ಮಾಡುತ್ತದೆ. ಈಕ್ವಿಟಿಯಲ್ಲಿ ಹೂಡಿಕೆ ಮಾಡುವ ಸೌಲಭ್ಯ. ಅಲ್ಲದೆ EPFO ತನ್ನ ಸದಸ್ಯರಿಗೆ ಈಕ್ವಿಟಿಯಲ್ಲಿ ಹೂಡಿಕೆ ಮಾಡಲು ಕೂಡ ಅವಕಾಶವನ್ನ ಮಾಡಿಕೊಡುತ್ತದೆ. ಈ ಆಯ್ಕೆಯಿಂದ PF ಖಾತೆದಾರರು ತಮ್ಮ ಹಣವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡಬಹುದು. ನಿವೃತ್ತಿ ನಿಧಿ ಸಂಸ್ಥೆಯು ನೇರ ಈಕ್ವಿಟಿ ಹೂಡಿಕೆಯನ್ನು ಅನುಮತಿಸಿದರೆ PF ಬಳಕೆದಾರರು ಹೆಚ್ಚಿನ ಆದಾಯವನ್ನ ಕೂಡ ನಿರೀಕ್ಷಿಸಬಹುದು. ಸುಲಭ ಪಿಂಚಣಿ ಹಿಂಪಡೆಯುವಿಕೆ EPFO ಪಿಂಚಣಿದಾರರಿಗಾಗಿ ಪ್ರಮುಖ ಬದಲಾವಣೆಗಳನ್ನು ತರುತ್ತಿದೆ. ಹೊಸ ನಿಯಮದ ಪ್ರಕಾರ ಪಿಂಚಣಿದಾರರು ಯಾವುದೇ ಹೆಚ್ಚುವರಿ ಪರಿಶೀಲನೆ ಇಲ್ಲದೆ ತಮ್ಮ ಪಿಂಚಣಿಯನ್ನ ದೇಶದ ಯಾವುದೇ ಬ್ಯಾಂಕ್ನಿಂದ ಹಿಂಪಡೆಯಲು ಅನುವು ಮಾಡಿಕೊಡುತ್ತದೆ. ಈ ಕ್ರಮವು ಸದಸ್ಯರಿಗೆ ತುಂಬಾ ಅನುಕೂಲವಾಗಲಿದೆ. ಹಾಗೆ ಅವರು ತಮ್ಮ ಪಿಂಚಣಿಯನ್ನು ಯಾವುದೇ ಬ್ಯಾಂಕ್ನಿಂದ ಹಿಂಪಡೆಯಲು ಸಾಧ್ಯವಿರುವುದರಿಂದ ಅವರ ಸಮಯವನ್ನು ಕೂಡ ಅದು ಉಳಿಸುತ್ತದೆ. EPFO ಬಗ್ಗೆ ಇಲ್ಲಿದೆ ವಿವರ. ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ EPFO ಭಾರತ ಸರ್ಕಾರದ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದ ಅಡಿಯಲ್ಲಿ ಶಾಸನಬದ್ಧ ಸಂಸ್ಥೆಯಾಗಿದೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸ್ಥಾಪಿತವಾದ ಇದು ನೌಕರರ ಭವಿಷ್ಯ ನಿಧಿ EPF ಅನ್ನು ನಿರ್ವಹಿಸುತ್ತದೆ. ಇದು ಉದ್ಯೋಗಿಗಳಿಗೆ ಅವರ ನಿವೃತ್ತಿ ವರ್ಷಗಳಲ್ಲಿ ಆರ್ಥಿಕ ಭದ್ರತೆಯನ್ನು ಒದಗಿಸಲು ವಿನ್ಯಾಸಗೊಳಿಸಲಾದ ಕಡ್ಡಾಯ ಉಳಿತಾಯ ಯೋಜನೆಯಾಗಿದೆ. EPF ಒಂದು ಸಾಮಾಜಿಕ ಭದ್ರತಾ ಯೋಜನೆಯಾಗಿದ್ದು, ಉದ್ಯೋಗಿ ಮತ್ತು ಉದ್ಯೋಗದಾತ ಇಬ್ಬರೂ ಪ್ರತಿ ತಿಂಗಳು ಉದ್ಯೋಗಿಯ ವೇತನದ ನಿಗದಿತ ಶೇಕಡಾವಾರು ಮೊತ್ತವನ್ನು ಕೊಡುಗೆ ನೀಡುತ್ತಾರೆ. ಇದು ಬಡ್ಡಿಯೊಂದಿಗೆ ಕಾಲಾನಂತರದಲ್ಲಿ ಸಂಗ್ರಹಗೊಳ್ಳುತ್ತದೆ. EPF ಜೊತೆಗೆ EPFO ನೌಕರರ ಪಿಂಚಣಿ ಯೋಜನೆ ಇಪಿಎಸ್ ಮತ್ತು ಉದ್ಯೋಗಿಗಳ ಠೇವಣಿ ಲಿಂಕ್ ಇನ್ಶೂರೆನ್ಸ್ ಸ್ಕೀಮ್ ಇಡಿಎಲ್ಐ ನಂತಹ ಇತರ ಯೋಜನೆಗಳನ್ನು ಸಹ ನೋಡಿಕೊಳ್ಳುತ್ತದೆ. ನಿವೃತ್ತಿ ಯೋಜನೆಗಳನ್ನು ಒದಗಿಸುವ ಮೂಲಕ ಮತ್ತು ಖಾತೆಗಳ ಸುಗಮ ನಿರ್ವಹಣೆ ಮತ್ತು ಹಿಂಪಡೆಯುವಿಕೆ ಅನುಕೂಲವಾಗುವಂತೆ ವಿವಿಧ ಆನ್ಲೈನ್ ಸೇವೆಗಳನ್ನು ನೀಡುವ ಮೂಲಕ ಕಾರ್ಮಿಕರ ಕಲ್ಯಾಣವನ್ನು ಖಾತ್ರಿಪಡಿಸುವಲ್ಲಿ EPFO ಪ್ರಮುಖ ಪಾತ್ರ ವಹಿಸುತ್ತದೆ. ಇದು ವಿಶ್ವದ ಅತಿದೊಡ್ಡ ಸಾಮಾಜಿಕ ಭದ್ರತಾ ಸಂಸ್ಥೆಗಳಲ್ಲಿ ಒಂದಾಗಿದೆ. ಭಾರತಾದ್ಯಂತ ಲಕ್ಷಾಂತರ ಉದ್ಯೋಗಿಗಳಿಗೆ ಸೇವೆ ಸಲ್ಲಿಸುತ್ತಿದೆ.